ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತು ಟೊಮೊಟೊ ಸಾಂಬಾರನ್ನ ಮಾಡ್ತಾಯಿದ್ದೀನಿ. ನಾನು ಹಣ್ಣಾಗಿರೋದು ಎರಡು ಟೊಮೊಟೊನ ಕಟ್ ಮಾಡಿ ಇಟ್ಟಿದ್ದೀನಿ. ಒಂದು ಪಾತ್ರೆಯಲ್ಲಿ ಒಂದೆರಡು ಸ್ಪೂನ್ನಷ್ಟು ನಾನು ಆಯಿಲ್ನ ಹಾಕಿ, ಆಯಿಲ್ ಬಿಸಿ ಆದ ನಂತರ ಜೀರಿಗೆ, ಸಾಸಿವೆ, ಕರಿಬೇವು, ಬೆಳ್ಳುಳ್ಳಿ, ಬೆಳ್ಳುಳ್ಳಿನ ಸ್ವಲ್ಪ ಬ್ರೌನ್ ಕಲರ್ ಆಗಬೇಕು, ಅಲ್ಲಿವರೆಗೂ ಸ್ವಲ್ಪ ಫ್ರೈ ಮಾಡಿಕೊಂಡು ಕಟ್ ಮಾಡಿರೋದು ಟೊಮೊಟೊನ ಹಾಕಿದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು. ಟೊಮೊಟೊನ ಸ್ವಲ್ಪ ಚೆನ್ನಾಗಿ ಸ್ಮೂತ್ ಆಗಬೇಕದು, ಯಾಕಂತಂದರೆ ಸ್ಮೂತ್ ಆದರೆ ಸಾಂಬಾರನ್ನ ಚೆನ್ನಾಗಾಗ್ತದೆ. ಉಪ್ಪು ಅರಿಶಿನ ಹಾಕಿದರೆ ಸ್ವಲ್ಪ ಬೇಗನೆ ಸ್ಮೂತ್ ಆಗ್ತದೆ. ಒಂದೆರಡು ನಿಮಿಷ ಕ್ಲೋಸ್ ಮಾಡಿಟ್ಟು ಈಗ ನೋಡಿ ಟೊಮೊಟೊನ ಸ್ವಲ್ಪ ಸ್ಮೂತಾಗಿದೆ. ಅದು ಅಂದರೆ ಟೊಮೊಟೊನ ಫುಲ್ ಮೆತ್ತಗಾಗಬೇಕದು, ಯಾಕಂತಂದರೆ ಅಂದರೆ ಸಾಂಬಾರು ಚೆನ್ನಾಗಾಗ್ತದೆ. ಮೆತ್ತಗಾಗಲಿಲ್ಲ ಅಂದರೆ ಏನು ಮಾಡಬೇಕು ಅಂದರೆ ಅದು ಬೇಳೆ ಮುದ್ದೆ ಇರುತ್ತಲ್ಲ, ಬೇಳೆ ತಿರುಗ್ತೀವಲ್ಲ, ಅದು ಬೇಳೆ ಮುದ್ದೆಯಿಂದ ಟೊಮೊಟೊನ ತಿರುಗಬೇಕು, ಅಂದರೆ ಸ್ಮೂತ್ ಆಗಿಬಿಡ್ತದೆ ಟೊಮೊಟೊ ಎಲ್ಲ. ಇವಾಗ ಸ್ವಲ್ಪ ಗರಂ ಮಸಾಲ, ಸಾಂಬಾರು ಮಸಾಲ, ಖಾರ ಹಾಕ್ತಾಯಿದ್ದೀನಿ. ನಿಮಗೆ ಖಾರ ನೋಡಿಕೊಂಡು ಹಾಕೋಬೋದು. ನಾನು ಎರಡು ಸ್ಪೂನಷ್ಟು ಖಾರ ಹಾಕ್ಕೊಂಡಿದ್ದೀನಿ. ಟೊಮೊಟೊ ಸಾಂಬಾರು ಚೆನ್ನಾಗಾಗ್ತದೆ ಈ ಥರ. ಅಂದರೆ ಜ್ವರ ಅದು ಬಂದಾಗೆ ಬಾಯಿಯೆಲ್ಲ ಟೇಸ್ಟ್ ಇರಲ್ಲಲ್ಲ, ಹಂಗಾಗಿ ಈ ಥರ ಮಾಡಿಕೊಂಡು ಊಟ ಮಾಡಿದ್ರೆ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಟೊಮೊಟೊ ಚಟ್ನಿ ಮತ್ತು ಇದು ಟೊಮೊಟೊ ಸಾಂಬಾರು ಅಂದರೆ ಬಾಯಿಗೆ ಟೇಸ್ಟ್ ಕೊಡುತ್ತೆ ಈ ಥರ ಮಾಡಿಕೊಂಡ್ರೆ. ಅವಾಗೆ ಜ್ವರ ಬಂದಾಗ ಅಂದರೆ ಏನೂ ತಿನ್ನಕ್ಕೆ ಒಲ್ಲ ಅನಿಸುತ್ತೆ. ಇದು ಅಂದರೆ ಸ್ವಲ್ಪ ಸಾಂಬಾರು ಚೆನ್ನಾಗಾಗುತ್ತೆ ಇದು ಟೊಮೊಟೊ ಸಾಂಬಾರು. ನಾನು ಮೂರು ಗ್ಲಾಸಷ್ಟು ನೀರು ಹಾಕಿದ್ದೀನಿ. ಟೊಮೊಟೊನ ಫುಲ್ಲು ಸ್ಮೂತಾಗಿತ್ತು. ನಾನು ಒಂದು ಬೌಲಲ್ಲಿ ಕಡಲೆ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಮೂರು ಸ್ಪೂನಷ್ಟು ನಾನು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ.
ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಗಂಟಿಲ್ಲಾರ್ದಂಗೆ. ಇದು ಕಲಸಿ ಫುಲ್ ಕಲಸ್ಬಿಟ್ಟು ಗಂಟಿರ್ಲಾರ್ದಂಗೆ ಕಲಿಸ್ಕೊಂಡು ಇದು ಟೊಮೊಟೊ ಸಾಂಬಾರಿಗೆ ಹಾಕಬೇಕಿದು ಚೆನ್ನಾಗಿ ಟೇಸ್ಟ್ ಬರುತ್ತೆ. ನೀವು ಕಡಲೆ ಹಿಟ್ಟು ಹಾಕಲಿಲ್ಲ ಅಂತಂದರೆ ಜೋಳದ ಹಿಟ್ಟು ಇರುತ್ತಲ್ಲ, ಅದನ್ನು ಮಿಕ್ಸ್ ಮಾಡಿ ಇದೇ ಥರ ಮಿಕ್ಸ್ ಮಾಡಿಕೊಂಡು ಹಾಕ್ಬೋದು, ಅದನ್ನು ಚೆನ್ನಾಗಿ ಆಗ್ತದೆ. ನಾನು ಕಡಲೆ ಹಿಟ್ಟು ಹಾಕ್ತಾಯಿದ್ದೀನಿ, ಅಂದರೆ ಜೋಳದ ಹಿಟ್ಟಿಗಿಂತ ಕಡಲೆ ಹಿಟ್ಟು ಟೇಸ್ಟ್ ಬರುತ್ತೆ. ಈ ಸಾಂಬಾರಿಗೆ ಈ ಥರ ಹಾಕಬೇಕು, ಚೆನ್ನಾಗಾಗ್ತದೆ ಸಾಂಬಾರು, ಟೇಸ್ಟು ಬರುತ್ತೆ. ಚೆನ್ನಾಗಿ ಕುದಿಸ್ಕೋಬೇಕು. ಅದು ಕಡಲೆ ಹಿಟ್ಟು ಅಂದರೆ ಕಲಸ್ಬಿಟ್ಟು ಹಾಕಿರ್ತೀವಲ್ಲ, ಚೆನ್ನಾಗಿ ಒಂದು ಐದು ನಿಮಿಷ ಚೆನ್ನಾಗಿ ಕುದಿಸ್ಕೋಬೇಕು. ನಾನು ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕಿದ್ದೀನಿ. ಇವತ್ತಿನ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಂಗೆ ಸಪೋರ್ಟ್ ಮಾಡಿ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಬಾಯ್.